Hi friends, welcome to my YouTube channel. Friends, ಇವತ್ತು ಎಂದಿನಂತೆ ಕೆಲವೊಂದು ಯೂಸ್ಫುಲ್ ಕಿಚನ್ ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಟಿಪ್ಸ್ ಏನ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ಈಗ ಫಸ್ಟ್ ಟಿಪ್ ನೋಡೋಣ. ನೋಡಿ, ನಮ್ಮ ಮನೆಯಲ್ಲಿ ಸಾಂಬಾರು ಪುಡಿ ಎಲ್ಲ ವರ್ಷಕ್ಕಾಗುವಷ್ಟು ನಾವು ಇಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೊತೀವಲ್ಲ ಫ್ರೆಂಡ್ಸ್. ನಾವು ಯೂಸ್ ಮಾಡುವಾಗ ಒಂದು ಬಾಕ್ಸಲ್ಲಿ ಹಾಕಿ ಯೂಸ್ ಮಾಡ್ತೀವಲ್ವ, ಸ್ಟೀಲ್ ಸ್ಪೂನು ಯೂಸ್ ಮಾಡ್ತೀವಿ, ಅದು ಅದರಿಂದ ಅದು ಗೂಡು ಕಟ್ಟೋ ಚಾನ್ಸಸ್ ತುಂಬಾ ಇರುತ್ತೆ. ನೋಡಿ, ವುಡ್ ಸ್ಪೂನ್ಸ್ ಮನೆಯಲ್ಲಿರಿದ್ರೆ ಇದನ್ನು ಯೂಸ್ ಮಾಡೋದ್ರಿಂದ ನಾವು ಅದು ಸಾಂಬಾರು ಪುಡಿ ಗೂಡು ಗೂಡು ಆಗಲ್ಲ, ಹಾಗೆ ಹುಳ ಬೀಳ್ದಿರೋ ತುಂಬ ದಿನಗಳ ಕಾಲ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಹಾಗೆ ನೋಡಿ, ಸೆಕೆಂಡ್ ಟಿಪ್ಪು ನೋಡಿ, ಜೀರಿಗೆನ ನಾವು ಸಾಂಬಾರು ಮಾಡುವಾಗ ಮತ್ತು ಬಸ್ಸಾರು ಉಪ್ಸಾರೆಲ್ಲ ಮಾಡುವಾಗ ಹುರ್ಕೊತೀವಲ್ವ, ಹುರ್ಕೊಳೋದ್ರಿಂದ ನಾವು ಟೈಮ್ ಅದಕ್ಕೆ ಒಂದು ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ. ನೋಡಿ, ಫಸ್ಟೇ ನಾವು ಒಂದು ಬಾಣಲಿಯಲ್ಲಿ ಹಾಕ್ಕೊಂಡು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿಕೊಂಡು ಇಟ್ಕೊಳೋದ್ರಿಂದ ಜೀರಿಗೆನೂ ಅದರಲ್ಲಿ ಹುಳನೂ ಬೀಳಲ್ಲ. ಹಾಗೆ ನಾವು ಅಡುಗೆ ಮಾಡಬೇಕು ಅಂದಾಗ ಈಸಿಯಾಗಿ ನಾವು ಹಂಗೆ ಎತ್ಕೊಂಡು ಮಾಡ್ಬೋದು ಫ್ರೆಂಡ್ಸ್. ಹುರಿಯೋ ಅವಶ್ಯಕತೆ ಏನಿರಲ್ಲ, ಫಸ್ಟೇ ಹುರ್ದಿಕ್ಕಿದ್ರೆ ನಮ್ಮ ಕೆಲಸನೂ ಬೇಗನೆ ಆಗೋಗುತ್ತೆ. ಹಾಗೆ ಇದರಲ್ಲಿ ಹುಳ ಬೀಳೋದು ಇಲ್ಲ ಫ್ರೆಂಡ್ಸ್. ಲಾಸ್ಟಲ್ಲಿ ನೋಡ್ಬೋದು ಅದರಲ್ಲಿರೋ ಧೂಳೆಲ್ಲ ಹೊರಟೋಗುತ್ತೆ. ಈ ಟಿಪ್ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಈಗ ತರ್ಡ್ ಟಿಪ್ ನೋಡೋಣ. ನೋಡಿ, ಕೆಲವೊಂದು ಸಾರಿ ನಾವು ರೇಷನ್ ಅಕ್ಕಿ ಎಲ್ಲ ತಂದಾಗ ಅದರಲ್ಲಿ ಹುಳಗಳು ಕಪ್ಪು ಕಪ್ಪು ಹುಳ ಇರುತ್ತಲ್ಲ ಫ್ರೆಂಡ್ಸ್, ಅದು ತುಂಬಾ ಇದ್ದಾಗ ಅದು ಹೋಗ್ಲಾಡ್ಸೋದೇ ಒಂದು ಕಷ್ಟ. ನಾವು ಅವಾಗ ಏನು ಮಾಡಬೇಕು ಅಂದರೆ, ನೋಡಿ, ಒಂದು ಗ್ಲಾಸಲ್ಲಿ ಒಂದು ಕಪ್ಪಲ್ಲಿ ನಾನು ಒಂದು ಅರ್ಧ ಗ್ಲಾಸಷ್ಟು ವಿನಿಗರ್ ಹಾಕ್ಕೊತಾ ಇದ್ದೀನಿ. ಈ ವಿನಿಗರ್ನ ಹುಳ ಇರೋವಂಥ ಬಕೆಟ್, ಅಕ್ಕಿ ಬಕೆಟ್ ಇರುತ್ತಲ್ಲ, ಅದ್ರ ಸೆಂಟ್ರಲ್ಲಿ ಇಡಬೇಕು ಫ್ರೆಂಡ್ಸ್. ಈ ಥರ ಸೆಂಟ್ರಲ್ಲಿ ಇಟ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ಅದರಲ್ಲಿರುವಂಥ ಹುಳ ಎಲ್ಲ ಆಚೆ ಬಂದುಬಿಡುತ್ತೆ ಫ್ರೆಂಡ್ಸ್. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಬಿಸಿಲಿಗೆ ಹಾಕೋದ್ರಿಂದ ನುಚ್ಚು ನುಚ್ಚಾಗೋಗುತ್ತೆ ಅಕ್ಕಿ. ನೋಡಿ, ಆವಾಗ ಹುಳ ಇದ್ದಾಗ ಈ ಥರ ಮಾಡಿ ನೋಡಿ, ಡೆಫಿನೆಟಾಗಿ ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ ನೋಡೋಣ ಫ್ರೆಂಡ್ಸ್. ನೋಡಿ, ಮನೆ ಸಾಮಾನ್ಯವಾಗಿ ನಾವು ಒರೆಸ್ಬೇಕಾದ್ರೆ ಕೆಲವರು ಲೈಸಾಲ್ ಹಾಕಿ ಒರೆಸ್ಕೊತಾರೆ. ಆ ಥರ ಮಾರ್ಕೆಟಲ್ಲಿ ತಂದು ಒರೆಸ್ ಕಾಸ್ಟ್ಲಿ ಐಟಮ್ ತಂದು ಒರೆಸ್ಕೊಳೋಕ್ಕಿಂತ ಮನೆಯಲ್ಲೇ ನೋಡಿ ಸ್ವಲ್ಪ ಕ್ಲಿನಿಕ್ ಪ್ಲೇಸ್ನ ಒಂದು ಟೂ ಡ್ರಾಪ್ಸ್ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕಂಫರ್ಟು ಇದು ಹಾಕೋದ್ರಿಂದ ಮನೆಯೇ ತುಂಬ ಘಮ ಘಮ ಅಂತ ಇರುತ್ತೆ ಟ್ವೆಂಟಿ ಫೋರ್ ಅವರ್ಸು. ಹಾಗೆ ಸ್ವಲ್ಪ ಕಲ್ಲುಪ್ಪು ಹಾಕಿ ಒರೆಸೋದ್ರಿಂದ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ದೂರ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಒರೆಸೋದ್ರಿಂದ ಶಾಂಪು ತುಂಬಾ ಶೈನಿಂಗಾಗಿ ಬರುತ್ತೆ ಶಾಂಪು ಹಾಕೋದ್ರಿಂದ. ಟ್ರೈ ಮಾಡಿ ನೋಡಿ. ನೋಡಿ, ನೆಕ್ಸ್ಟ್ ಟಿಪ್ ಏನು ಅಂದರೆ, ನೋಡಿ, ಫ್ರಿಜ್ ಫ್ರೀಝರಲ್ಲಿ ಈ ಥರ ಐಸ್ ಆಗೋಗಿರುತ್ತೆ ತುಂಬಾ. ಅದು ತೆಗಿಬೇಕು ಅಂದರೆ ತುಂಬಾ ಕಷ್ಟ, ಹಾಗೆ ನೀರೆಲ್ಲ ಲೀಕ್ ಆಗುತ್ತಾ ಇರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಐಸ್ ಆದಾಗ ಏನು ಮಾಡಬೇಕು ಅಂದರೆ, ಸ್ವಲ್ಪ ಕಲ್ಲುಪ್ಪನ್ನ ಸ್ವಲ್ಪ ಕಲ್ಲುಪ್ಪಾಗಲಿ ಪುಡಿ ಉಪ್ಪಾಗಲಿ ನೀಟಾಗಿ ಅದಕ್ಕೆಲ್ಲ ಹಚ್ಕೊಂಡು ಬಿಡ್ಬೇಕು ಫ್ರೆಂಡ್ಸ್. ಈ ಥರ ಆಗಿಲ್ಲ ಅಂತಂದರೆ ಒಂದು ಕಪ್ಪಲ್ಲಿ ಸ್ವಲ್ಪ ಹಾಕ್ಕೊಂಡು ನೋಡಿ ಒಂದು ಮೂಲೆಯಲ್ಲಿ ಇಟ್ಕೊಳೋದ್ರಿಂದನೂ ಐಸ್ ಈ ಥರ ಆಗಲ್ಲ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ.
ಈಗ ನೆಕ್ಸ್ಟ್ ಟಿಪ್ ನೋಡೋಣ ಫ್ರೆಂಡ್ಸ್. ನೋಡಿ, ನಾವು ಫ್ಯಾಕ್ಟ್ರಿಗೆ ಮತ್ತು ಕೆಲ್ಸಕ್ಕೆ ಹೋಗೋರೆಲ್ಲ, ಇಲ್ಲಾಂದರೆ ಮಕ್ಕಳಿರುವಂಥ ಮನೆಯಲ್ಲಿ ನಾವು ಈ ಥರ ಬಾಕ್ಸ್ ಬಾಟಲ್ಸ್ನ ಎಲ್ಲ ನಾವು ಊರಿಗೆ ಹೋಗ್ಬೇಕು ಅಂದರೆ ವಾಟರ್ ಬಾಟಲ್ ಎತ್ಕೊಂಡು ಹೋಗೇ ಹೋಗ್ತೀವಲ್ವ. ನೋಡಿ, ಈ ಥರ ಕೆಳಗಲೆ ಎಲ್ಲ ಬಿದ್ದೋಗಿ ಚೆಲ್ತಾ ಇರುತ್ತೆ ನೀರು. ಹಾಗೆ ಸಿರಪ್, ಮಕ್ಕಳ ಸಿರಪ್ ಏನನ್ನ ನಾವು ಕ್ಯಾರಿ ಮಾಡಬೇಕು ಅಂದ್ರೂ ಎಲ್ಲ ಕೆಳಗಡೆ ಈ ಥರ ಬಿದ್ದೋಗಿ ಚೆಲ್ಲೋಗ್ತಾ ಇರುತ್ತಲ್ವ ಫ್ರೆಂಡ್ಸ್. ನೋಡಿ, ಈ ಥರ ಎಲ್ಲ ಆಗಬಾರ್ದು ಅಂದರೆ ಈ ಟಿಪ್ನ ಖಂಡಿತ ಫಾಲೋ ಮಾಡಿ. ಏನಿಲ್ಲ ಫ್ರೆಂಡ್ಸ್, ಒಂದೇ ಒಂದು ಪಿನ್ ಮತ್ತು ಒಂದು ರಬ್ಬರ್ ಬ್ಯಾಂಡ್ ಇದ್ದರೆ ಸಾಕು. ಈಸಿಯಾಗಿ ನಾವು ಅದನ್ನು ಬಾಟಲ್ನ ಮತ್ತು ಸಿರಪ್ ಬಾಟಲ್ಸ್ನ ಕ್ಯಾರಿ ಮಾಡ್ಬೋದು, ಕೆಳಗಡೆ ಬೀಳ್ದಿರ ಚೆಲ್ಲದಿರ. ನೋಡಿ, ಒಂದು ಮೂಲೆಯಲ್ಲಿ ನಾನು ಈ ಥರ ಪಿನ್ ಮತ್ತು ಪಿನ್ ಒಳಗಡೆ ಒಂದು ರಬ್ಬರ್ ಹಾಕ್ಕೊಂಡು ಹಾಕಿ ಪಿನ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡಿಕೊಂಡು ವಾಟ್ರ್ ಬಾಟ್ಲ್ ಇಟ್ಕೊಂಡು ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ಥರ ಅದಕ್ಕೆ ಸಿಕ್ಸ್ಕೊಂಡ್ರೆ ಅಷ್ಟೇ ಫ್ರೆಂಡ್ಸ್, ಅಷ್ಟೇ. ನೋಡ್ತಾ ಇರ್ಬೋದು, ಬೀಳೋದೇ ಇಲ್ಲ. ನಾವು ಎಷ್ಟೇ ಅದು ಶೇಕ್ ಮಾಡಿದ್ರು ಬ್ಯಾಗು ಬೀಳೋಲ್ಲ. ಇದೇ ರೀತಿ ನಾವು ಸಿರಪ್ ಬಾಟಲ್ಸು ಅಷ್ಟೇ ಫ್ರೆಂಡ್ಸ್, ಮಕ್ಕಳದು ನಾವು ಸಿರಪ್ ಬಾಟಲ್ಸ್ ಎಲ್ಲ ಯೂ ಎತ್ಕೊಂಡು ಹೋಗ್ತೀವಲ್ವ ಊರುಗಳಿಗೆ, ಅದನ್ನು ಇದೇ ರೀತಿಯಲ್ಲಿ ಚೆಲ್ಲಿದ್ರೆ ನಾವು ತೊಗೊಂಡು ಹೋಗ್ಬೋದು. ನೋಡಿ, ನಾನು ಸಿರಪ್ ಬಾಟಲ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ಇದು ಒಂದು ಎರಡರಿಂದ ಮೂರು ರೌಂಡ್ ಹಾಕ್ಕೊಳ್ಳಿ, ಯಾಕಂದರೆ ಅದು ಚಿಕ್ಕ ಮುಚ್ಚಳ ಚಿಕ್ಕದಿರುತ್ತಲ್ವ, ಅದಕ್ಕೆ. ನೋಡಿ, ಈ ಥರ ಇಟ್ಕೊಂಡು ನಾವು ಆರಾಮಾಗಿ ಕ್ಯಾರಿ ಮಾಡ್ಬೋದು ಫ್ರೆಂಡ್ಸ್, ಬೀಳೋ ಚಾನ್ಸಸ್ಸು ಇರೋದಿಲ್ಲ. ವಿಡಿಯೋ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ಏನು ಅಂತ ನೋಡೋಣ. ನೋಡಿ, ನಾವು ಈರುಳ್ಳಿ ಹೆಚ್ಚಾದಮೇಲೆ ಕೈಯೆಲ್ಲ ತುಂಬಾ ಅದೇ ಸ್ಮೆಲ್ ಬರ್ತಾ ಇರುತ್ತಲ್ವ ಫ್ರೆಂಡ್ಸ್. ಈ ಥರ ಬರಬಾರ್ದು ಅಂದರೆ ನೋಡಿ, ಫಸ್ಟ್ ಈರುಳ್ಳಿ ಎಲ್ಲ ಕಟ್ ಮಾಡಿ ಆದಮೇಲೆ ಮನೆಯಲ್ಲಿರುವಂಥ ಸ್ವಲ್ಪ ಪುಡಿ ಉಪ್ಪನ್ನ ಕೈಗೆ ಉಜ್ಕೊಂಬಿಡಿ. ನೋಡಿ, ಈ ಥರ ಉಜ್ಕೊಂಬಿಟ್ಟು ಕೈ ವಾಶ್ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ವಾಶ್ ಮಾಡ್ಕೊಳೋದ್ರಿಂದ ಕೈ ಸ್ಮೆಲ್ ಇರಲ್ಲ, ಈರುಳ್ಳಿ ಸ್ಮೆಲ್ಲೆಲ್ಲ ಬರಲ್ಲ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ. ಇವಾಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಹಸೆ ನೋಡಿ ನಾವು ಹಸಿರು ಮೆಣಸಿನ್ಕಾಯಿನ ಈ ಥರ ಚಾಕುವಲ್ಲಿ ಕಟ್ ಮಾಡಿದಾಗ ಕೈಗೆಲ್ಲ ಟಚ್ ಆಗಿ ಕಣ್ಣು ಅವಕ್ಕೆಲ್ಲ ಉರಿ ಬರೋದು ತುಂಬಾ ಇರುತ್ತೆ. ಹಾಗೆ ಮಕ್ಕಳಿರುವಂಥ ಮನೆಯಲ್ಲಾದರೆ ಅವ್ರಿಗೆ ಊಟ ಎಲ್ಲ ಮಾಡಿಸ್ಬೇಕಾಗಿರುತ್ತೆ, ಆವಾಗ ಅವ್ರ ಮಕ್ಕಳಿಗೆ ತುಂಬ ತೊಂದರೆ ಆಗುತ್ತೆ ಫ್ರೆಂಡ್ಸ್. ನೋಡಿ, ಆರಾಮಾಗಿ ಒಂದು ಸಿಸರ್ ಸಹಾಯದಿಂದ ಆರಾಮಾಗಿ ನಮಗೆ ಎಷ್ಟು ಬೇಕೋ ಅಷ್ಟು, ಸಣ್ಣ ಬೇಕು ಅಂದರೆ ಸಣ್ಣ, ದಪ್ಪ ಬೇಕು ಅಂದರೆ ದಪ್ಪ ಆರಾಮಾಗಿ ಕಟ್ ಮಾಡ್ಕೊಬೋದು. ಇದರಿಂದ ನಮ್ಮ ಕೈಗೂ ಖಾರ ತಾಗಲ್ಲ, ಹಾಗೆ ಸೇಫಾಗೂ ಕಟ್ ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ, ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಕ್ಲಿಪ್ಸು ಮನೆಯಲ್ಲಿ ಬಟ್ಟೆ ಒಣಗೋಕೆ ತುಂಬಾ ಕ್ಲಿ ಬಟ್ಟೆ ಇದ್ವು ಅಂದರೆ ಕ್ಲಿಪ್ಸ್ ಎಲ್ಲ ಖಾಲಿಯಾಗಿ ಕ್ಲಿಪ್ಸ್ ಇರಲ್ಲ ಅನ್ನೋ ಸಮ್ ಟೈಮಲ್ಲಿ ನೋಡಿ ನಾವು ಈ ಥರ ಪೆನ್ ಕ್ಯಾಪ್ಗಳಿಂದ ಆರಾಮಾಗಿ ನಾವು ಬಟ್ಟೆನ ಒಣಗಾಕೋಬೋದು. ನೋಡಿ, ಕ್ಲಿಪ್ ಥರನೇ ಸೇಮು ಅದೇ ರೀತಿಯಲ್ಲಿ ಕ್ಲಿಪ್ ಥರನೇ ನೋಡ್ತಾ ಇರ್ಬೋದು ನೀವು. ಪೆನ್ ಕ್ಯಾಪ್ಗಳಿಂದ ಬಿಸಾಕುವಂಥ ಕ್ಯಾಪ್ನ ಯೂಸ್ ಮಾಡಿಕೊಂಡು ನಾವು ಕ್ಲಿಪ್ ಥರ ಯೂಸ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ಕ್ಲಿಪ್ಪು ಏನೇ ಇಲ್ಲ ಅಂದರೆ ಈ ಥರ ಖಂಡಿತ ಟ್ರೈ ಮಾಡಿ.
ಈ ವಿಡಿಯೋ ನಿಮಗೆ ಏನು ಇಷ್ಟ ಆಗ್ತಾಯಿದ್ರೆ ಪ್ಲೀಸು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ನೋಡ್ತಾಯಿರಿ. Thank you.